ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈಗಾಗಲೇ ಪ್ರದೋಷ ಪೂಜೆ ಅಂದ್ರೆ ಏನು ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಂಡ್ರಿ. ಅದರಲ್ಲೂ ಸೋಮ ಪ್ರದೋಷದ ವಿಶೇಷತೆಯನ್ನು ಕೂಡ ತಿಳ್ಕೊಂಡಿದ್ದೀರಾ. ಇದೇ ಮೇ ಇಪ್ಪತ್ತನೇ ತಾರೀಕು ಅಂದ್ರೆ ಸೋಮವಾರ ಪ್ರದೋಷ ವ್ರತವನ್ನ ಆಚರಣೆ ಮಾಡಲಾಗುತ್ತೆ. ಹಾಗಾಗಿ ಪ್ರದೋಷ ದಿನ ಅಂದ್ರೆ ತ್ರಯೋದಶಿ ತಿಥಿ ಇರುವಂತ ದಿನ ಪ್ರದೋಷವನ್ನ ಆಚರಣೆ ಮಾಡಲಾಗತ್ತೆ. ತಿಂಗಳಿಗೆ ಎರಡು ಪ್ರದೋಷ ಬರುತ್ತೆ. ಹಾಗಾಗಿ ಈ ಒಂದು ತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಪೂಜಾ ಸಮಯ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಬಹುದು. ಅಷ್ಟೇ ಅಲ್ಲದೆ ಉಪವಾಸದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೇಳಿದ್ರಿ, ಯಾವ ರೀತಿ ಉಪವಾಸ ಮಾಡಬೇಕು, ಆ ದಿನ ಅಡಿಗೆಯನ್ನ ಹೇಗ್ ಮಾಡ್ಕೋಬೇಕು, ಇದನ್ನು ಕೂಡ ತಿಳಿಸ್ಕೊಡಿ ಅಂತ ಇವತ್ತಿನ ವಿಡಿಯೋದಲ್ಲಿ ಉಪವಾಸದ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಸಮಯದಿಂದ ಯಾವ ಸಮಯದವರೆಗೂ ಉಪವಾಸ ಮಾಡಬೇಕು, ಉಪವಾಸ ಮಾಡೋದಕ್ಕೆ ಆಗಲ್ಲ ಅನ್ನೋರು ಯಾವ ರೀತಿ ಆಹಾರವನ್ನ ತಗೋಬಹುದು, ಅವ್ರಿಗೆ ಕೆಲವರೆಲ್ಲ ಮನೆಗಳಲ್ಲಿ ಆ ಬೇರೆ ಬೇರೆ ಅಡುಗೆಯನ್ನ ಮಾಡ್ಕೋಬೇಕಾಗತ್ತೆ. ವ್ರತ ಆಚರಣೆ ಮಾಡೋರು ಅಥವಾ ಮನೆಯವರಿಗೆ ಬೇರೆ ಬೇರೆ ಅಡುಗೆ ಮಾಡ್ಕೋಬೇಕಾಗತ್ತೆ. ಕೆಲವ್ರ ಮನೆಗಳಲ್ಲಿ ವ್ರತ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದೇ ಊಟನ ಎಲ್ರು ಕೂಡ ಮಾಡ್ಕೊಳ್ತಾರೆ. ಆದ್ರೆ ಕೆಲವ್ರ ಮನೆಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಹಾಗಾಗಿ ಆ ದಿನ ಯಾವ ರೀತಿ ಅಡುಗೆ ಮಾಡ್ಬೇಕು, ಮನೆಯಲ್ಲೇ ಪುಟ್ಟ ಶಿವಲಿಂಗನ ಇಟ್ಕೊಂಡಿದ್ರೆ ಮನೆಯಲ್ಲೇ ಈ ಒಂದು ಪ್ರದೋಷ ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಸಂಕಲ್ಪ ಮಂತ್ರ ಸಹಿತವಾಗಿ ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ತ್ರಯೋದಶಿ ತಿಥಿ ಪ್ರಾರಂಭ ಆಗತ್ತೆ. ಹಾಗೆ ಮರುದಿನ ಮೇ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಸಂಜೆ ಐದು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯ ಆಗತ್ತೆ. ಅಂದ್ರೆ ನಾವು ಯಾವ ದಿನ ಲೆಕ್ಕ ತಗೋಬೇಕು? ಸೂರ್ಯೋದಯ ಕಾಲಕ್ಕೆ ಲೆಕ್ಕ ತಗೋಬೇಕಾ? ಅಂದ್ರೆ ನಾವ್ ಯಾವಾಗ್ಲೂ ಪ್ರದೋಷ ಪೂಜೆಯನ್ನ ಸೂರ್ಯಾಸ್ತದ ಸಮಯದಲ್ಲಿ ಮಾಡೋದ್ರಿಂದ ಮೇ ಇಪ್ಪತ್ತನೇ ತಾರೀಕನ್ನೇ ಲೆಕ್ಕ ತಗೋಬೇಕು. ಆ ದಿನ ಮಧ್ಯಾಹ್ನ ಮೂರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ತ್ರಯೋದಶಿ ತಿಥಿ ಪ್ರಾರಂಭ ಆಗತ್ತೆ. ಸೂರ್ಯಾಸ್ತದ ಒಂದು ಗಂಟೆ ಮೊದಲು ಈ ಒಂದು ಪ್ರದೋಷ ಪೂಜೆಯನ್ನ ಪ್ರಾರಂಭ ಮಾಡ್ಲಾಗತ್ತೆ. ಅಂದ್ರೆ ಗೋಧೂಳಿ ಸಮಯದಲ್ಲಿ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಮೂವತ್ತು ಏಳು ಗಂಟೆ ಸಮಯದವರೆಗೂ ಕೂಡ ಗೋಧೂಳಿ ಮುಹೂರ್ತ ಇರುತ್ತೆ. ಹಾಗಾಗಿ ಪ್ರತಿ ಪ್ರದೋಷವನ್ನು ಕೂಡ ಈ ಒಂದು ಗೋಧೂಳಿ ಸಮಯದಲ್ಲೇ ಮಾಡೋದು. ಹಾಗಾಗಿನೇ ಸೂರ್ಯೋದಯದ ನಂತರದಲ್ಲಿ ತ್ರಯೋದಶಿ ತಿಥಿ ಪ್ರಾರಂಭ ಆದ್ರೂ ಕೂಡ ಸೂರ್ಯಾಸ್ತ ಸಮಯವನ್ನ ಅನುಸರಿಸಿ ಇಪ್ಪತ್ತನೇ ತಾರೀಕಿನೇ ಪ್ರದೋಷ ಪೂಜೆಯನ್ನ ಮಾಡುವಂಥದ್ದು. ಇನ್ನು ಮನೆಯಲ್ಲಿ ಈ ಒಂದು ಪೂಜೆಯನ್ನ ಮಾಡಬಹುದಾ ಅಂದ್ರೆ ಖಂಡಿತವಾಗ್ಲೂ ಮಾಡಬಹುದು. ನಿಮಗೆ ಅನುಕೂಲ ಇದ್ರೆ, ನೀವು ಮನೆಯಲ್ಲೇ ಇರ್ತೀರಾ, ಕೆಲಸಕ್ಕೆ ಹೋಗಲ್ಲ ಅನ್ನೋದಾದ್ರೆ ಈ ಒಂದು ಸಮಯದಲ್ಲಿ ಮಾಡಬಹುದು. ತುಂಬಾ ಜನ ಕೆಲಸಕ್ಕೆ ಹೋಗುವಂತವ್ರು ಬೆಳಗ್ಗೆ ನಾವು ಪೂಜೆ ಮಾಡ್ಬಿಟ್ಟು ಹೋಗ್ಬೋದಾ ಅಂದ್ರೆ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ಈ ಒಂದು ಪ್ರದೋಷ ಕಾಲದಲ್ಲೇನೆ ಈ ಪೂಜೆಯನ್ನ ಮಾಡ್ಬೇಕು. ಹಾಗಾಗಿ ನೀವು ಬೇಕಾದ್ರೆ ದೇವಸ್ಥಾನಗಳಲ್ಲಿ ನಿಮ್ಮ ಹೆಸರನ್ನ ಬರ್ಸಿ ನಿಮ್ ಕೈಲಾದಷ್ಟು ದುಡ್ಡನ್ನು ಕೊಟ್ಟು ಚೀಟಿ ತಗೊಂಡು ಪೂಜೆಗೆ ಕೊಟ್ಬಿಡಿ. ನೀವು ಪೂಜೆಗೆ ಹೋಗದಿದ್ರು ಕೂಡ ನಿಮ್ಮ ಹೆಸರಲ್ಲಿ ಅಲ್ಲಿ ಪೂಜೆ ಆಗಿರುತ್ತೆ. ಆ ನಂತರ ನೀವು ಹೋಗಿ ಪ್ರಸಾದನ ತಗೊಂಡ್ ಬರಬಹುದು. ಅಭಿಷೇಕದ ಪ್ರಸಾದ ಕೂಡ ಕೊಡ್ತಾರೆ, ಅದನ್ನ ನೀವು ಮನೆಗೆ ತಗೊಂಡ್ ಬರಬಹುದು. ಮನೆಯಲ್ಲಿ ಅನುಕೂಲ ಇರುವಂತವ್ರು, ಮನೆಯಲ್ಲೇ ಇರುವಂತ ಹೆಣ್ಮಕ್ಳು ಮನೆಯಲ್ಲೂ ಕೂಡ ಪ್ರದೋಷ ಪೂಜೆಯನ್ನ ಮಾಡ್ಕೋಬಹುದು. ಆ ದಿನ ಪೂಜಾ ಸಾಮಗ್ರಿಗಳೆಲ್ಲ ತುಳಿದು ಶುದ್ಧಿಗೊಳಿಸಿ ಮನೆನೂ ಕೂಡ ಕ್ಲೀನ್ ಮಾಡಿ ಪೂಜಾ ಸಿದ್ಧತೆ ಮಾಡ್ಕೊಳ್ಳಿ. ಹೇಗಿದ್ರು ಮಧ್ಯಾಹ್ನದ ಮೇಲೆ ಪೂಜೆಯನ್ನ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಸಮಯ ಸಿಗುತ್ತೆ. ಸೋಮವಾರನೇ ಕೂಡ ನೀವು ಮನೆ ಕ್ಲೀನಿಂಗು, ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಸಂಜೆ ಹೊತ್ತಿಗೆ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಂಡು ತಯಾರಾಗಿ ಪೂಜೆಗೆ ಕುತ್ಕೋಬಹುದು. ಮೊದಲು ಗಣಪತಿ ಪೂಜೆಯನ್ನ ಮಾಡ್ಕೋಬೇಕು. ಆನಂತರ ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡ್ಕೋಬೇಕು. ಅಭಿಷೇಕದ ಸಾಮಗ್ರಿಗಳನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹಸಿ ಹಾಲು, ಕೆಲವರು ಪ್ಯಾಕೆಟ್ ಹಾಲು ಉಪಯೋಗಿಸಬಹುದಾ ಅಂದ್ರೆ ಕಾಯಿಸದೇ ಇರುವಂತ ಪ್ಯಾಕೆಟ್ ಹಾಲನ್ನು ಕೂಡ ಉಪಯೋಗಿಸಬಹುದು. ಹಾಲು, ಸಕ್ಕರೆ, ತುಪ್ಪ, ಜೇನುತುಪ್ಪ, ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ನೀರಲ್ಲಿ ಕಲಸಿ ಇಟ್ಕೊಳ್ಳಿ. ಅಕ್ಕಿ ಹಿಟ್ಟು, ಎಳನೀರು, ಕಬ್ಬಿನ ಹಾಲು, ಗಂಧ, ಇದಿಷ್ಟನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಅಥವಾ ಇದಿಷ್ಟು ಸಾಮಗ್ರಿಗಳಲ್ಲಿ ಯಾವುದಾದ್ರೂ ಐದನ್ನ ನಿಮಗೆ ಹೊಂದಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ ಐದು ಸಾಮಗ್ರಿಗಳನ್ನ ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಶಿವನ ಪೂಜೆ ಅಂದ ಮೇಲೆ ಬಿಲ್ವ ಪತ್ರೆ ಇರ್ಲೇಬೇಕು. ಶಿವ ಪಾರ್ವತಿಯರನ್ನ ನೆನೆಸ್ಕೊಳ್ತಾ ಈ ಒಂದು ಪ್ರದೋಷ ಕಾಲದಲ್ಲಿ ಪೂಜೆ ಮಾಡೋದ್ರಿಂದ ದುರ್ಗೆಗೆ ಕೆಂಪು ಹೂವು ಬೇಕೇ ಬೇಕು. ಹಾಗಾಗಿ ಕೆಂಪು ಹೂಗಳು, ಬಿಲ್ವಪತ್ರೆ, ಮಲ್ಲಿಗೆ ಹೂವು, ತಾವರೆ ಹೂವು ಅಥವಾ ಕೆಂಪು ದಾಸವಾಳ ಈ ತರದೆಲ್ಲ ನಿಮಗೆ ಸಿಕ್ಕಿದ್ರೆ ಇದನ್ನೆಲ್ಲ ಕೂಡ ನೀವು ಪೂಜೆಗೆ ಉಪಯೋಗಿಸ್ಕೊಳ್ಬಹುದು. ಇನ್ನು ತುಂಬೆ ಹೂವನ್ನು ಕೂಡ ಶಿವಪೂಜೆಯಲ್ಲಿ ಉಪಯೋಗಿಸ್ತಾರೆ, ಅದು ಕೂಡ ತುಂಬಾ ಶ್ರೇಷ್ಠ. ನಿಮಗೆ ಸಿಕ್ಕಿದ್ರೆ ಇದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ ಅಥವಾ ಚಾಪೆನೋ ಮಡಿ ಬಟ್ಟೆನೋ ಹಾಕೊಂಡು ಕೂತ್ಕೋಬೇಕು. ನೆಲದ ಮೇಲೆ ಮಾತ್ರ ಕೂತ್ಕೋಬಾರ್ದು. ಕೂತ್ಕೊಂಡು ಸಂಕಲ್ಪವನ್ನ ಮಾಡ್ಕೋಬೇಕು. ನಿಮ್ಮ ಬಲಗೈಯಲ್ಲಿ ಅಕ್ಷತೆ ಹೂವನ್ನ ಇಟ್ಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ನೋಡ್ಕೊಂಡು ನೀವು ಓದ್ಕೋಬಹುದು. ಆ ದಿನದ ತಿಥಿ ನಕ್ಷತ್ರ ಎಲ್ಲ ಏನಿರುತ್ತೆ ಅನ್ನೋದನ್ನ ಹಿಂದಿನ ದಿನನೇ ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡಿರ್ತೀನಿ ಪಂಚಾಂಗವನ್ನ. ಅದನ್ನು ಕೂಡ ನೀವು ನೋಡಿ ಬರೆದು ಇಟ್ಕೊಂಡ್ರೆ ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗತ್ತೆ. ಸಂಕಲ್ಪ ಆದ ನಂತರ ಉದ್ಧರಣೆಯಿಂದ ನೀರನ್ನ ತಗೊಂಡು ಮೂರ್ ಸಲ ನಿಮ್ ಕೈ ಮೇಲೆ ಹಾಕೋಬೇಕು. ಆ ಕೈಯಲ್ಲಿ ಇಟ್ಕೊಂಡಿರೋಂಥ ಅಕ್ಷತೆ ಹೂವನ್ನ ಕೆಳಗಡೆ ಒಂದ್ ತಟ್ಟೆ ಅಥವಾ ಒಂದ್ ಬಟ್ಲು ಇಟ್ಕೊಂಡು ಅದ್ರೊಳಗಡೆ ಬಿಡ್ಬೇಕು. ಅದಾದ ನಂತರ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಪಾರ್ವತಿ ಪರಮೇಶ್ವರರನ್ನ ಪ್ರಾರ್ಥನೆ ಮಾಡ್ತಾ ಶಿವಲಿಂಗಕ್ಕೆ ಅಭಿಷೇಕವನ್ನ ಶುರು ಮಾಡಿ. ಸಂಜೆ ಐದು ಮೂವತ್ತರ ನಂತರ ನೀವು ಪೂಜೆನ ಪ್ರಾರಂಭ ಮಾಡ್ಕೋಬೇಕು. ಈಗ ನಾನು ಹೇಳಿದ್ದಷ್ಟೂ ರೀತಿಯಲ್ಲಿ ನೀವು ಸಂಜೆ ಐದು ಗಂಟೆ ಮೂವತ್ತು ನಿಮಿಷ ಆದ ನಂತರ ನೀವು ಪೂಜೆನ ಶುರು ಮಾಡ್ಕೊಳ್ಳಿ. ಈ ರೀತಿ ಸಂಕಲ್ಪ ಆದ ನಂತರ ಅಭಿಷೇಕವನ್ನ ಶುರು ಮಾಡಿ. ನೂರ ಎಂಟು ಸಲ ಓಂ ನಮಃ ಶಿವಾಯ ಅಂತ ಹೇಳ್ತಾ ನೀವು ಅಭಿಷೇಕವನ್ನ ಮಾಡ್ತಾ ಇರ್ಬೇಕು. ನೀವು ಸಪ್ರೇಟ್ ಕಪ್ಗಳಲ್ಲಿ ನೀವು ಎಲ್ಲಾ ಪದಾರ್ಥಗಳನ್ನು ಇಟ್ಕೊಂಡು ಒಂದಾದ ನಂತರ ಒಂದು ಅಭಿಷೇಕ ಮಾಡ್ತಾ ಬರಬಹುದು. ಅಥವಾ ಬಿಲ್ವಾರ್ಚನೆಯನ್ನ ಮಾಡ್ತಾ ಬಿಲ್ವಪತ್ರೆ ದಳಗಳನ್ನ ನೀವು ದೇವರಿಗೆ ಅರ್ಪಿಸ್ತಾ ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಲ ಹೇಳ್ಬಹುದು. ಅಥವಾ ಶಿವನ ಅಷ್ಟೋತ್ತರವನ್ನ ಮಾಡ್ತಾ ನೀವು ಬಿಲ್ವಾರ್ಚನೆಯನ್ನ ಮಾಡ್ಕೋಬಹುದು. ಈ ರೀತಿ ನಿಮ್ಗೆ ಅಷ್ಟೋತ್ತರ ಹೇಳೋದಿಕ್ಕೆ ಬರಲ್ಲ ಅಂದ್ರೆ ನೂರ ಎಂಟು ಸಲ ಓಂ ನಮಃ ಶಿವಾಯ ಅಂತ ಹೇಳ್ತಾ ನೀವು ಬಿಲ್ವಾರ್ಚನೆಯನ್ನ ಮಾಡ್ಕೊಳ್ಳಿ. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಅಷ್ಟೋತ್ತರ ಹೇಳೋದಕ್ಕೆ ಬರುತ್ತೆ, ತಪ್ಪಿಲ್ದಂಗೆ ಉಚ್ಚಾರಣೆ ಮಾಡ್ತೀರಾ ಅಂದ್ರೆ ಬಿಲ್ವಾರ್ಚನೆ ಮಾಡ್ತಾ ಅಷ್ಟೋತ್ತರವನ್ನ ಮಾಡ್ಕೋಬಹುದು, ಶಿವನ ಅಷ್ಟೋತ್ತರವನ್ನ ಮಾಡ್ಕೋಬಹುದು. ಅಭಿಷೇಕ ಆದ ನಂತರ ವಿಗ್ರಹವನ್ನ ಅಂದ್ರೆ ಶಿವಲಿಂಗವನ್ನ ಚೆನ್ನಾಗಿ ಶುದ್ಧವಾದ ನೀರಿನಲ್ಲಿ ತೊಳೆದು ಗಂಧವನ್ನ ಹಚ್ಚಿ ವಿಭೂತಿಯನ್ನ ಹಚ್ಚಿ ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಿ, ಅಥವಾ ಒಂದು ಬಟ್ಲಲ್ಲಿ ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಶಿವಲಿಂಗವನ್ನ ಇಟ್ಟು ಬಿಲ್ವಪತ್ರೆಗಳನ್ನ ಇಟ್ಟು ನೀವು ಆನಂತರ ಬಿಲ್ವಾರ್ಚನೆಯನ್ನ ಮಾಡ್ಕೊಂಡು ಪೂಜೆ ಮಾಡಬಹುದು. ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಇಲ್ಲಿ ಅಕ್ಕಿ ಹಿಟ್ಟಿನ ದೀಪಗಳನ್ನು ಕೂಡ ಮಾಡಿ ಹಚ್ಚಬಹುದು. ಅದಕ್ಕೆ ಬೆಲ್ಲ ಸೇರಿಸಿ ನಾವೇನು ತಂಬಿಟ್ಟಿನ ದೀಪ ಅಂತ ಹೇಳ್ತೀವಿ ಅದನ್ನು ಕೂಡ ಹಚ್ಚಬಹುದು. ಯಾಕೆ ಅಂದ್ರೆ ಹೆಚ್ಚಾಗಿ ಅಕ್ಕಿ ಹಿಟ್ಟಿನ ಅಭಿಷೇಕ ಆಗಿರಬಹುದು, ಅಕ್ಕಿ ಹಿಟ್ಟಿನ ದೀಪಗಳನ್ನ ಹಚ್ಚೋದ್ರಿಂದ ಸಾಲದ ಬಾಧೆಯಿಂದ ಬೇಗನೆ ಮುಕ್ತಿ ಪಡಿಬಹುದು. ಸಾಲಗಳಿದ್ರೆ ಬೇಗನೆ ತೀರುತ್ತೆ, ಯಾರ್ದಾದ್ರೂ ಬರ್ಬೇಕಾಗಿರೋ ದುಡ್ಡಿದ್ರೂ ಕೂಡ ಬೇಗ ಬರುತ್ತೆ. ಹಾಗಾಗಿ ಈ ರೀತಿ ನಿಮ್ಗೆ ಅನುಕೂಲ ಆದ್ರೆ ಮನೆಯಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಅಕ್ಕಿ ಹಿಟ್ಟಿನ ದೀಪಗಳನ್ನು ಕೂಡ ಮಾಡಿ ತುಪ್ಪವನ್ನ ಹಾಕಿ ಅದರಲ್ಲಿ ಎರಡೆರಡು ಬತ್ತಿಗಳನ್ನ ಇಟ್ಟು ದೀಪನ ಹಚ್ಚಬಹುದು ಈ ಒಂದು ಪ್ರದೋಷದ ಸಮಯದಲ್ಲಿ. ಹಾಲು, ಹಣ್ಣು, ಪಂಚಾಮೃತ, ಕಡಲೆಬೇಳೆ ಮತ್ತೆ ಬೆಲ್ಲದ ಪಾಯಸ ಈ ತರದನ್ನ ದೇವರಿಗೆ ನೈವೇದ್ಯಕ್ಕಿಡಬಹುದು. ಆ ದಿನ ಬೆಳಗ್ಗೆಯಿಂದನೇ ಉಪವಾಸ ಇರಬೇಕು. ಉಪವಾಸ ಮಾಡೋದಿಕ್ಕಾಗಲ್ಲ ಅನ್ನೋರು ಹಾಲು, ಹಣ್ಣು ಈ ಥರದ್ದೇನಾದ್ರೂ ತಿನ್ನಬಹುದು. ಸಂಜೆ ಪೂಜೆ ಎಲ್ಲ ಆದ ನಂತರ ಸೂರ್ಯಾಸ್ತದ ನಂತರ ಬೇಕಾದ್ರೆ ಊಟ ಮಾಡಬಹುದು. ಆದ್ರೆ ಸೋಮವಾರನೇ ಪ್ರದೋಷ ಬಂದಿರೋದ್ರಿಂದ ಆ ದಿನ ಅನ್ನ ತಿಂದೇ ಇರೋದು ತುಂಬಾನೇ ಒಳ್ಳೇದು. ಚಪಾತಿ, ಉಪ್ಪಿಟ್ಟು ಈ ರೀತಿ ಏನಾದ್ರೂ ಮಾಡ್ಕೊಂಡು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಉಪಯೋಗಿಸದೆ ನೀವು ಯಾವುದೇ ರೀತಿ ಪದಾರ್ಥಗಳನ್ನ ಮಾಡ್ಕೊಂಡು ಊಟ ಮಾಡಬಹುದು. ಆದಷ್ಟು ತಟ್ಟೆಯಲ್ಲಿ ಊಟ ಮಾಡಬೇಡಿ, ಎಲೆಯಲ್ಲಿ ಊಟ ಮಾಡಿ, ತುಂಬಾ ಒಳ್ಳೇದು. ಯಾವಾಗ್ಲೇ ಉಪವಾಸ ಇದ್ರೂ ಕೂಡ ಎಲೆಗಳಲ್ಲಿ ಊಟ ಮಾಡುವಂಥದ್ದನ್ನ ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದು. ಹಾಗಂತ ಗ್ರಂಥಿಗೆ ಅಂಗಡಿಗಳಲ್ಲಿ ಪೇಪರ್ ಎಲೆಗಳು ಕೂಡ ಸಿಗುತ್ತೆ, ಅದನ್ನೆಲ್ಲ ಉಪಯೋಗಿಸಕ್ ಹೋಗ್ಬೇಡಿ. ಬಾಳೆ ಎಲೆ, ಮುತ್ತುಗದ ಎಲೆ, ಊಟದ ಎಲೆ ಅಂದ್ರೆ ಇಸ್ತ್ರಿ ಎಲೆ ಅಂತ ಏನ್ ಹೇಳ್ತೀವಿ ಅಂತ ಎಲೆಗಳನ್ನ ಆದಷ್ಟು ತಂದು ಇಟ್ಕೊಂಡಿರಿ. ನಿಮ್ಗೆಲ್ಲಾದ್ರೂ ಸಿಕ್ಕದಾಗ ಅದನ್ನ ತಂದು ಇಟ್ಕೊಳ್ಳಿ ಮನೇಲಿ, ಇಂಥ ಸಮಯದಲ್ಲಿ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ. ಆ ದಿನ ಪೂರ್ತಿ ಉಪವಾಸ ಇರ್ಬೇಕು ಅಂತ ಏನಿಲ್ಲ, ಬೆಳಗ್ಗೆಯಿಂದ ಪೂಜೆ ಆಗೋ ತನಕ ಉಪವಾಸ ಇರ್ಬೇಕು. ಪೂಜೆ ಮುಗಿದ ನಂತರ ನೀವು ಊಟ ಮಾಡಬಹುದು. ಆದ್ರೆ ಸೋಮವಾರನೇ ಪ್ರದೋಷ ಇರೋದ್ರಿಂದ ಅನ್ನ ಮಾತ್ರ ತಿನ್ಬೇಡಿ. ವೀವರ್ಸ್ ಒಬ್ರು ಕೇಳಿದ್ರಿ, ಈ ರೀತಿ ಉಪವಾಸ ಮಾಡೋ ದಿನ ಯಾವ ರೀತಿ ನಾವ್ ಅಡಿಗೆ ಮಾಡ್ಕೋಬೇಕು, ಮನೆಯವ್ರಿಗೆ ಯಾವ ರೀತಿ ಮಾಡ್ಬೇಕು ಅಂತ. ಮನೆಯವ್ರಿಗೂ ಕೂಡ ಸೇಮ್ ಒಂದೇ ಅಡ್ಗೆನೆ ಮಾಡಿ, ಆದ್ರೆ ಅವತ್ತಿನ ದಿನ ಈರುಳ್ಳಿ ಬೆಳ್ಳುಳ್ಳಿ ಒಂದು ಅಡಿಗೆಗೆ ಉಪಯೋಗಿಸ್ಲಿಲ್ಲ ಅಂದ್ರೆ ಸಾಕು. ಆ ಥರದ್ ಏನಾದ್ರೂ ಯೋಚನೆ ಮಾಡ್ಕೊಂಡು ತಿಳಿ ಸಾಂಬಾರು, ರೈಸ್ ಆಗಿರ್ಬಹುದು, ಬೇರೆ ಏನಾದ್ರೂ ಆ ರೀತಿ ಮಾಡ್ಕೊಳ್ಳಿ. ಅಥವಾ ಲೈಟಾಗಿ ಏನಾದ್ರೂ ಚಪಾತಿ ಮಾಡಿ ಈರುಳ್ಳಿ ಹಾಕದೇ ಇರೋ ರೀತಿ ಯಾವ್ದಾದ್ರೂ ಪಲ್ಯಗಳನ್ನ ಮಾಡ್ಕೊಂಡು ಮನೆಯವರೆಲ್ಲರೂ ಕೂಡ ಅದನ್ನೇ ತಿನ್ಬಹುದು. ನೀವು ಪೂಜೆ ಮಾಡಿರುವಂಥ ಫಲ ಮನೆಯವರೆಲ್ರಿಗೂ ಕೂಡ ಸಿಗುತ್ತೆ. ಇದಿಷ್ಟು ಕೂಡ ಪ್ರದೋಷ ಪೂಜೆಯ ಸರಳವಾದ ವಿಧಾನ. ಇನ್ನು ಮಾರನೇ ದಿನ ಬೆಳಗ್ಗೆ ಬೇಗೆದ್ದು ಸ್ನಾನ ಮಾಡಿ ಹಿಂದಿನ ದಿನ ಬಿಲ್ವಾರ್ಚನೆ ಎಲ್ಲ ಮಾಡಿರ್ತೀರ. ಆ ಹೂ ಆ ಬಿಲ್ವ ಪತ್ರೆಗಳನ್ನೆಲ್ಲ ಹೂಗಳನ್ನೆಲ್ಲ ತೆಗೆದು ಒಂದು ಕಡೆ ಇಟ್ಕೊಳ್ಳಿ. ಆ ಬಿಲ್ವ ಪತ್ರೆನ ನಿಮ್ಮ ಕ್ಯಾಶ್ ಬಾಕ್ಸ್ಗಳಲ್ಲಿ, ಪರ್ಸ್ಗಳಲ್ಲಿ ಎಲ್ಲ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದು. ಇನ್ನು ಗಾಡಿ ಓಡಿಸೋರಿಗೆ ಆ ಗಾಡಿ ಒಳಗಡೆನೂ ಕೂಡ ಈ ರೀತಿ ಬಿಲ್ವ ಪತ್ರೆಗಳನ್ನೆಲ್ಲ ಇಡೋದು ತುಂಬಾ ಒಳ್ಳೇದು. ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಯಾವುದೇ ಕೆಟ್ಟ ದೃಷ್ಟಿ ಅನ್ನೋದು ಕೂಡ ತಾಕೋದಿಲ್ಲ. ಅವರು ಹೋಗುವಂತ ಪ್ರಯಾಣದಲ್ಲಿ ಏನೇ ಸಣ್ಣ ಪುಟ್ಟ ದೋಷಗಳಿದ್ರು ಕೂಡ ನಿವಾರಣೆ ಆಗ್ಬಿಡುತ್ತೆ. ಪ್ರದೋಷ ಪೂಜೆಯ ಮಹತ್ವ ಎಷ್ಟು ಹೇಳಿದ್ರೂ ಸಾಲೋದಿಲ್ಲ. ಹಾಗಾಗಿ ಸರಳವಾಗಾದ್ರೂ ಮನೆಯಲ್ಲಿ ಆಚರಣೆ ಮಾಡಿ ಅಂತ ಹೇಳ್ತಾ ಈ ಒಂದು ಸರಳವಾದ ವಿಧಾನ ನಿಮ್ಮೆಲ್ರಿಗೂ ಕೂಡ ತುಂಬಾನೇ ಉಪಯುಕ್ತವಾಗಿರುತ್ತೆ ಅಂತ ತಿಳ್ಕೊಂಡು ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?